ಆ ಕಾಡಲ್ಲಿ ತುಂಬಾ ಸುಂದರವಾದ ಒಂದು ನದಿ ಇತ್ತು. ಆ ಜಾಗಕ್ಕೆ ಎಲ್ಲ ಜಂತುಗಳು ನೀರ್ ಕುಡಿಯೋದಕ್ಕಂತ ಹೋಗ್ತಿದ್ವು. ಕೊಕ್ಕರೆಗಳ ಒಂದು ಗುಂಪು ಕೂಡ ದಿನಾ ಸಾಯಂಕಾಲ ಬೆಳಗ್ಗೆ ಅಲ್ಲಿಗ್ ಬರ್ತಿತ್ತು. ಆದ್ರೆ ಒಂದು ಕೊಕ್ಕರೆ ಇತ್ತು, ಅದು ಪಾಪ ದಿನಾ ರಾತ್ರಿ ಅಲ್ಲೇ ಬಿದ್ದಿರ್ತಿತ್ತು.
ಅಯ್ಯೋ ದೇವ್ರೆ, ನೀನು ನನ್ನನ್ನು ಕೊಕ್ಕರೆ ಮಾಡಿದ್ರೂ ಕೂಡ ಯಾಕೆ ಬೇರೆ ಕೊಕ್ಕರೆಗಳಾಗೆ ನನಗೆ ಎರಡು ರೆಕ್ಕೆ ಕೊಟ್ಟಿಲ್ಲ? ನಂಗೆ ಅವ್ರ ಜೊತೆ ಹಾರಾಡೋಕ್ಕೂ ಆಗಲ್ಲ, ಮತ್ತು ಅವರಂತೂ ಅವರೊಟ್ಟಿಗೆ ನನ್ನನ್ನು ಕರ್ಕೊಂಡೋಗಲ್ಲ. ಇದಕ್ಕಿಂತ ನನ್ನನ್ನೊಂದು ಮೊಲ ಮಾಡಿದರೆ ಒಳ್ಳೇದಿತ್ತು, ಬೇಗ ಓಡಿ ಆದರೂ ಹೋಗ್ತಿದ್ದೆ ನಾನು.
ಅವಾಗ ಅಲ್ಲಿಗೆ ಒಂದು ಗಿಳಿ ಬರುತ್ತೆ. ಮಿಂಕು, ನನಗೆ ನಿನ್ನ ಸಹಾಯ ಬೇಕಿದೆ. ನನಗಿರುವ ಈ ಕಷ್ಟವನ್ನು ನೀನು ಮಾತ್ರನೇ ಸರಿ ಮಾಡಬಲ್ಲೆ.
ಅಲ್ಲ, ಏನು ವಿಷಯ? ನೀನೆಲ್ಲಿಂದ ಬಂದಿದ್ಯಾ?
ನಾನು ಪಕ್ಕದ ಕಾಡಿಂದ ಬರ್ತಾ ಇದ್ದೀನಿ. ನಾನು ಬೆಳಗ್ಗೆನೆ ಒಂದು ಮೊಟ್ಟೆ ಇಟ್ಟೆ. ಆದ್ರೆ ದುರದೃಷ್ಟವಶಾತು ನನ್ನ ಮೊಟ್ಟೆ ನನ್ನ ಗೂಡಿನಿಂದ ಒಂದು ತೂತೊಳಗಡೆ ಬಿದ್ದೋಯ್ತು. ಅದು ತುಂಬಾನೇ ಆಳವಾಗಿದೆ.